ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ಜ್ಯೋತಿ. ಹಾಗೆಯೇ ಇವತ್ತು ಬಂದು ಶುಕ್ರವಾರ ಪೂಜೆ ಇರೋದ್ರಿಂದ ಸ್ವಲ್ಪ ಬೇಗನೆ ಎದ್ದಿದ್ದೀನಿ. 5 ಗಂಟೆ ಆಗಿದೆ ಆಲ್ರೆಡಿ. ಈ ಟೈಮಲ್ಲಿ ನನ್ನ ಹಸ್ಬೆಂಡ್ ಕೂಡ ಮಾರ್ಕೆಟ್ಗೆ ಹೋಗೋಕ್ಕೆ ಅಂತ ಹೇಳಿ ಅವರು ಕೂಡ ಎದ್ದಿರ್ತಾರೆ. ಅವ್ರಿಗೆ ಕಾಫಿ ಎಲ್ಲ ಮಾಡಿಕೊಟ್ಟು ಅವರು ಕಾಫಿ ಕುಡ್ಕೊಂಡು ಹೊರಟ್ಬಿಡ್ತಾರೆ. ಅದಾದಮೇಲೆ ನಾನು ನನ್ನ ಕೆಲಸನ ಸ್ಟಾರ್ಟ್ ಮಾಡ್ಕೋತೀನಿ. ಆ್ಯಂಡ್ ನೋಡ್ತಾ ಇರ್ಬೋದು, ಹೊರಗಡೆ ಸ್ವಲ್ಪನೂ ಕೂಡ ಬೆಳಕು ಬಂದಿರಲಿಲ್ಲ. ಹಾಗೆಯೇ ಈ ಟೈಮಲ್ಲಿ ಪಾಪು ಕೂಡ ಮಲಗಿರ್ತಾನೆ. ಅವನು ಏಳೋಷ್ಟ್ರೊಳಗಡೆ ನನ್ನ ಆಲ್ಮೋಸ್ಟ್ ನಾನು ಅರ್ಧ ಕೆಲಸ ಮುಗ್ದೋಗ್ಬಿಟ್ಟಿರುತ್ತೆ. ಅದಕ್ಕಾಗಿ ನಾನು ಅವ್ನು ಮಲ್ಕೊಂಡಾಗ್ಲೇ ಈ ಥರ ಕೆಲಸಗಳನ್ನ ಮುಗಿಸ್ಕೊಂಡು ಬಿಡ್ತೀನಿ. ಫಸ್ಟಿಗೆ ನಾನಿಲ್ಲಿ ಡಸ್ಟಿಂಗ್ನ ಮಾಡ್ಕೋತಾ ಇದ್ದೀನಿ. ಸೊ ಡಸ್ಟ್ ಎಲ್ಲ ತೆಗೆದು ನಂತರ ನಾನು ಮನೇನ ಗುಡಿಸ್ಕೊಂಡು ಒರೆಸ್ಕೊಳ್ಳೋಕ್ಕೆ ಸರಿ ಹೋಗುತ್ತೆ ಅಂತೇಳಿ ಫಸ್ಟ್ ಈ ಥರ ನೀಟಾಗಿ ಎಲ್ಲ ಕಡೆ ಒರೆಸ್ಕೊಂಡು ಬಿಡ್ತೀನಿ. ಇಲ್ಲಿ ಶೂ ರ್ಯಾಕ್ ಇಟ್ಟಿದ್ದೀನಿ. ಆ ಶೂ ರ್ಯಾಕ್ ಮೇಲೆ ಈ ಕೀ ಹೋಲ್ಡರ್ ಆಗಿರ್ಬೋದು, ದೀಪ ಲ್ಯಾಂಡ್ ಹಾಗೆಯೇ ಒಂದು ಪಾಟ್ ಕೂಡ ಇಟ್ಟಿದ್ದೀನಿ. ಆ ಪಾಟೆಲ್ಲ ನಾನು ನೀಟಾಗಿ ಒರೆಸ್ಕೊಂಡು ಅದನ್ನೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಹಾಗೆಯೇ ಅದ್ವಿಕ್ ಕೂಡ ಕೆಲವೊಂದು ಬಾರಿ ಏನಾದರೂ ತಿಂದಿದ್ರೆ ಬಂದು ಕೈಯಲ್ಲೆಲ್ಲ ಮುಟ್ಟಿರ್ತಾನೆ, ಅದ್ರ ಫಿಂಗರ್ ಮಾರ್ಕೆಲ್ಲ ಅಲ್ಲಲ್ಲೇ ಹೊಡೆದ್ಬಿಟ್ಟಿರುತ್ತೆ. ಹಾಗೆಯೇ ಬಳಪದಲ್ಲೂ ಕೂಡ ಕೆಲವೊಂದು ಜಾಗ ಎಲ್ಲ ಬರೆದಿರ್ತಾನೆ. ಸೊ ಅದನ್ನೆಲ್ಲ ಈಗ ನಾನು ನೀಟಾಗಿ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಹಾಗೆ ಹಬ್ಬಕ್ಕೂ ಕೂಡ ಡೀಪ್ ಕ್ಲೀನ್ ಕೂಡ ಮಾಡೋದಿದೆ. ಅದಕ್ಕಾಗಿ ಇವತ್ತು ಕೂಡ ಕ್ಲೀನ್ ಮಾಡ್ಕೊಂಡ್ಬಿಟ್ರೆ ಅವತ್ತಿಗೆ ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂತೇಳಿ ಇವತ್ತೇ ಆಲ್ಮೋಸ್ಟ್ ಸ್ವಲ್ಪ ಕೆಲಸಗಳನ್ನ ಮುಗಿಸ್ಕೊತಾ ಇದ್ದೀನಿ. ಇನ್ನು ಮೇನ್ ಡೋರ್ ಎಂಟರ್ ಆಗ್ತಿದ್ದಂಗೆ ಈ ಡೆಕೋರ್ ಐಟಮ್ಗಳು ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ ನಾನು ಇಲ್ಲೊಂದು ಹ್ಯಾಂಗಿಂಗ್ ಹಾಕಿ ಅದಕ್ಕೆ ಒಂದು 3 ಮಿನಿ ಪ್ಲ್ಯಾಂಟ್ಗಳನ್ನ ಇಟ್ಟಿದ್ದೀನಿ. ಇದೆಲ್ಲ ಪ್ಲಾಸ್ಟಿಕ್ದೇನೆ, ಆದರೂ ಕೂಡ ತುಂಬ ರಿಯಲಿಸ್ಟಿಕ್ ಆಗಿ ಕಾಣಿಸುತ್ತೆ ಆ್ಯಂಡ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಹೊರಗಡೆಯಿಂದ ಯಾರಾದರೂ ಬಂದಾಗ. ಸೊ ಅದಕ್ಕಾಗಿ ನಾನು ಇದನ್ನು ಇಲ್ಲಿ ಇಟ್ಕೊಂಡಿದ್ದೀನಿ. ಇದನ್ನೆಲ್ಲ ನಾನು ಅಮೆಜಾನ್ನಲ್ಲಿ ಪರ್ಚೇಸ್ ಮಾಡಿದೆ. ಇದೆಲ್ಲ ಲಿಂಕು ಕೂಡ ನಾನು ಕೊಟ್ಟಿರ್ತೀನಿ, ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ನೀವು ಹೋಗಿ ಚೆಕ್ ಮಾಡಿ ನೋಡ್ಬೋದು. ಹಾಗೆಯೇ ಇಲ್ಲಿ ಟೀಪಾಯ್ ಕೂಡ ನೀಟಾಗಿ ಒರೆಸ್ಕೊತಾ ಇದ್ದೀನಿ ಫಸ್ಟಿಗೆ. ಸೊ ಜಾಸ್ತಿ ಹದ್ವಿಕೆಲ್ಲ ಆಟ ಆಡ್ತಾ ಇರ್ತಾನಲ್ಲ, ಜಾಸ್ತಿ ಇದೆಲ್ಲ ಮಾರ್ಕ್ ಆಗಿಬಿಟ್ಟಿರುತ್ತೆ. ಅದಕ್ಕಾಗಿ ದಿನ ನಾನು ಇದನ್ನೆಲ್ಲ ಕ್ಲೀನ್ ಮಾಡ್ಕೊತಾನೆ ಇರ್ತೀನಿ. ಹಾಗೆಯೇ ಬೆಳಗ್ಗೆ ನನಗೆ ಕಿಚನಲ್ಲಿ ಏನೂ ಕೂಡ ಕೆಲಸ ಇರೋದಿಲ್ಲ, ಯಾಕಂದರೆ ರಾತ್ರಿ ಊಟ ಆದಮೇಲೆ ಕಿಚನನ್ನು ಡೀಪ್ ಕ್ಲೀನ್ ಮಾಡ್ಕೊಂಡು ಬಿಟ್ಟಿರ್ತೀನಿ. ಅದಕ್ಕಾಗಿ ಬೆಳಗ್ಗೆ ಟೈಮ್ ನನಗೆ ಏನೂ ಅಷ್ಟಾಗಿ ಕೆಲಸ ಇರೋದಿಲ್ಲ ಅಲ್ಲಿ. ಸೊ ಡಸ್ಟ್ ಆಗಿರಲಿ ಅಥವಾ ಗಲೀಜಾಗಿರಲಿ ಏನೂ ಕೂಡ ಆಗಿರೋದಿಲ್ಲ. ದಿನ ನಾನು ಕಿಚನ್ನ ಕ್ಲೀನ್ ಮಾಡೇ ಮಲ್ಕೊಂಡು ಬಿಟ್ಟಿರ್ತೀನಿ. ಸೊ ಆ ಥರ ಮಾಡೋದ್ರಿಂದ ಬೆಳಗ್ಗೆ ಟೈಮ್ ತುಂಬಾ ಫ್ರೆಶ್ ಆಗಿರುತ್ತೆ ಕಿಚನ್. ಹಾಗೆಯೇ ನಮಗೆ ಅಡುಗೆ ಮಾಡಬೇಕಾದ್ರೆ, ಪೂಜೆ ಮಾಡಬೇಕಾದ್ರೆ ಸೊ ತುಂಬ ಬೇಗನೆ ಕೆಲಸ ಆಗೋಗ್ಬಿಡುತ್ತೆ. ಅದಕ್ಕಾಗಿ ನಾನು ರಾತ್ರಿ ಟೈಮೇ ನಾನು ಆಲ್ಮೋಸ್ಟ್ ಕಿಚನನ್ನು ಕ್ಲೀನ್ ಮಾಡ್ಕೊಂಡ್ಬಿಟ್ಟಿರ್ತೀನಿ. ಹಾಗೆಯೇ ಇವಾಗ TV ಕೂಡ ಈಗ ನೀಟಾಗಿ ಒರೆಸ್ಕೊಂಡು ಅಲ್ಲೆಲ್ಲ ಏನೆಲ್ಲ ವಸ್ತುಗಳೆಲ್ಲ ಇಟ್ಟಿದ್ನೋ ಅಲ್ಲಲ್ಲೇ ಸೆಟ್ ಮಾಡಿ ಇಡ್ತಾ ಇದ್ದೀನಿ. ಸೊ ಹಾಗೆಯೇ ಮೇಲೆ TV ಹಿಂದೆ ಆಗಿರ್ಬೋದು ಅಥವಾ ಎಲ್ಲೆಲ್ಲ ಡಸ್ಟ್ ಇದೆ ಅನಿಸುತ್ತೋ ಅಲ್ಲೆಲ್ಲ ಈ ಥರ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಇದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ನಾನು ಯೂಸ್ ಮಾಡ್ತಿರೋ ಸ್ಪ್ರೇ ಬಂದು ಸ್ವಲ್ಪ ಡಿಶ್ ವಾಶ್ನ ಹಾಕ್ಕೊಂಡಿದ್ದೀನಿ, ವೀಮ್ ಡಿಶ್ ವಾಶ್ನ ಯೂಸ್ ಮಾಡ್ತಾ ಇದ್ದೀನಿ. ಸೊ ಕೆಲವೊಂದು ಬಾರಿ ಮನೇಲೂ ಕೂಡ ತಯಾರಿಸ್ಕೋತೀನಿ. ಈ ನಿಂಬೆಹಣ್ಣೆಲ್ಲ ಬೇಯಿಸ್ಕೊಂಡು ಅದನ್ನೆಲ್ಲ ಸ್ಪ್ರೇ ಕೂಡ ರೆಡಿ ಮಾಡ್ಕೋತೀನಿ. ಸೊ ಕೆಲವೊಂದು ಬಾರಿ ನನಗೆ ಟೈಮ್ ಇಲ್ಲ ಅಥವಾ ನಿಂಬೆಹಣ್ಣು ನಾನು ಸ್ಟೋರ್ ಮಾಡಿ ಇಟ್ಟಿಲ್ಲ ಅಂದಾಗ ಈ ಥರ ಸ್ವಲ್ಪ ಡಿಶ್ ವಾಶ್ ಆಗಿರ್ಬೋದು ಅಥವಾ ನನಗೆ ಯಾವುದೆಲ್ಲ ಇಷ್ಟ ಆಗುತ್ತೋ ಆ ಲಿಕ್ವಿಡ್ನ ಹಾಕಿ ನಾನು ಯೂಸ್ ಮಾಡ್ಕೋತೀನಿ.
ಸೊ ಹಾಗೆಯೇ ನಾನು ಜಾಸ್ತಿ ಆನ್ಲೈನ್ ಶಾಪಿಂಗ್ ಮಾಡೋದ್ರಿಂದ ಆನ್ಲೈನಲ್ಲಿ ಕೂಡ ಕೆಲವೊಂದು ಸತಿ ರಿವ್ಯೂ ಎಲ್ಲ ಚೆನ್ನಾಗಿ ಬಂದಿದೆ, ಆ ಪ್ರಾಡಕ್ಟ್ ಚೆನ್ನಾಗಿದೆ ಅಂತ ಬಂದರೆ ನಾನು ಅದನ್ನು ಕೂಡ ಬೈ ಮಾಡಿ ಅದು ಕೂಡ ಯೂಸ್ ಮಾಡ್ತೀನಿ. ಸೊ ಹಾಗೆಯೇ ಈಗ ಪಾಪು ಕೂಡ ರಾತ್ರಿ ಮಲ್ಕೋಬೇಕಾದ್ರೆ ಈ ಟಾಯ್ಸ್ ಎಲ್ಲ ಆಟಾಡಿ ಅಲ್ಲಲ್ಲೇ ಬಿಸಾಕಿ ಮಲ್ಕೊಂಡ್ಬಿಟ್ಟಿರ್ತಾನೆ. ಅದನ್ನೆಲ್ಲ ಈಗ ಎತ್ತು ಒಂದು ಬ್ಯಾಸ್ಕೆಟ್ಗೆ ಹಾಕಿ ಎತ್ತಿರ್ತಾ ಇದ್ದೀನಿ. ಹಾಗೆಯೇ ನನಗೆ ಹೇಗೆ ಅಂದರೆ ಒಂದೊಂದು ವಸ್ತುಗೆ ಒಂದೊಂದು ಅದದ್ದು ಜಾಗಗಳನ್ನ ಕೊಟ್ಬಿಟ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳಿ ನಾನು ಅದದು ವಸ್ತುಗಳಿಗೆ ಅದದು ಜಾಗ ಅಂತ ಹೇಳಿ ಒಂದೊಂದು ಸೆಟ್ ಮಾಡಿ ಇಟ್ಬಿಟ್ಟಿದ್ದೀನಿ. ಆ ಜಾಗಕ್ಕೆ ಆ ವಸ್ತುಗಳನ್ನ ಸೇರಿಸ್ಬಿಟ್ರೆ ಸೊ ಕಂಪ್ಲೀಟಾಗಿ ಮನೆ ತುಂಬಾ ಕ್ಲೀನಾಗಿರುತ್ತೆ ಅಂತ ಹೇಳಿ ನನಗನ್ಸುತ್ತೆ. ಅದಕ್ಕಾಗಿ ನಾನು ಇವಾಗ ಐರನ್ ಬಾಕ್ಸೆಲ್ಲ ನೈಟ್ ಪಾಪುಗೆ ಬಟ್ಟೆ ಎಲ್ಲ ಐರನ್ ಮಾಡಿದ್ದೆ, ಅದು ಸ್ವಲ್ಪ ತಣ್ಣಗಾಗಿರಲಿಲ್ಲ, ಅದಕ್ಕಾಗಿ ಅದನ್ನು ಅದೇ ಥರನೇ ಬಿಟ್ಟಿದ್ದೆ. ಈಗ ಅದನ್ನು ಕೂಡ ಎತ್ತಿಡ್ತಾ ಇದ್ದೀನಿ. ಹಾಗೆಯೇ ನಾನು ನೈಟು ಹೊರಗಡೆ ಕೂಡ ಹೋಗಿ ಬಂದಿದ್ದೆ, ಬಟ್ಟೆನ ಚೇಂಜ್ ಮಾಡಿದ್ನಲ್ಲ ಅದನ್ನು ಕೂಡ ಈಗ ಎತ್ತಿ ವಾಶ್ ಮಾಡೋಣ ಅಂತೇಳಿ ಹಾಕ್ತಾಯಿದ್ದೀನಿ. ಕೆಲವೊಂದು ಬಾರಿಗೆ ನಾನು ವಾಷಿಂಗ್ ಮಿಷಿನ್ಗೆ ಬರೀ ಡೈಲಿ ವೇರ್ಸ್ ಬಟ್ಟೆ ಅಷ್ಟೇ ಹಾಕ್ತೀನಿ. ಪಾಪು ಸ್ಕೂಲ್ ಬಟ್ಟೆ ಆಗಿರ್ಬೋದು, ನನ್ನ ಹಸ್ಬೆಂಡ್ ನಾರ್ಮಲಾಗಿ ಹೊರಗಡೆ ಹೋಗಿ ಬಂದಾಗ ಬಟ್ಟೆಗಳೆಲ್ಲ ಯೂಸ್ ಮಾಡ್ತಾರೆ, ಅದನ್ನೆಲ್ಲ ಕೈಯಲ್ಲೇ ವಾಶ್ ಮಾಡ್ಕೋತೀನಿ. ಸೊ ಡೈಲಿ ಯೂಸ್ ಮಾಡುವಂಥ ಬಟ್ಟೆಗಳಷ್ಟೇ ನಾನು ವಾಷಿಂಗ್ ಮಿಷಿನ್ಗೆ ಹಾಕ್ತೀನಿ. ನನಗೆ ವಾಷಿಂಗ್ ಮಿಷಿನಲ್ಲಿ ಅಷ್ಟಾಗಿ ಬಟ್ಟೆಗಳು ವಾಶ್ ಮಾಡಿದರೆ ಅಷ್ಟು ಇಷ್ಟ ಆಗೋದಿಲ್ಲ. ಅದಕ್ಕಾಗಿ ಜಾಸ್ತಿ ನಾನು ಕೈಯಲ್ಲೇ ವಾಶ್ ಮಾಡಲಿಕ್ಕೆ ಇಷ್ಟಪಡ್ತೀನಿ. ಮ್ಯಾಟ್ಗಳಾಗಿರ್ಬೋದು ಎಲ್ಲನೂ ಕೂಡ ಕೈಯಲ್ಲೇ ವಾಶ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಕೈಯಲ್ಲೇ ವಾಶ್ ಮಾಡೋದ್ರಿಂದ ಬಟ್ಟೆಗಳು ಕೂಡ ತುಂಬಾ ಚೆನ್ನಾಗಿರ್ತವೆ. ಹಾಗೆಯೇ ನಮಗೂ ಕೂಡ ಒಂದು ಎಕ್ಸಸೈಸ್ ಆಗಿರೋ ಥರ ಅನಿಸುತ್ತೆ. ಸೊ ಅದಕ್ಕಾಗಿ ನಾನು ಜಾಸ್ತಿ ಬಟ್ಟೆಗಳನ್ನ ಒಗಿಲಿಕ್ಕೆ ಇಷ್ಟಪಡ್ತೀನಿ. ಹಾಗೆಲ್ಲ ನದಿ ಹತ್ರ ಅಥವಾ ಕೆರೆ ಹತ್ರ ತಗೊಂಡೋಗಿ ಒಗಿತಾ ಇದ್ವಿ. ಸೊ ನಾನು ಕೂಡ ಅದನ್ನೆಲ್ಲ ಎಕ್ಸ್ಪೀರಿಯೆನ್ಸ್ ಮಾಡಿದ್ದೀನಿ. ಚಿಕ್ಕವಳಿದ್ದಾಗ ಅಮ್ಮನ ಜೊತೆ ಹೋಗಿದ್ದೆಲ್ಲ ಉಂಟು. ಹಾಗೆಯೇ ಈಗ ನಾನು ಟವಲ್ ಆಗಿರ್ಬೋದು, ಫೇಸ್ ಟವಲೆಲ್ಲ ಅಲ್ಲಲ್ಲೇ ಬಿಟ್ಟಿರ್ತೀವಲ್ಲ, ಅದನ್ನೆಲ್ಲ ಈಗ ಎತ್ತಿ ಅಲ್ಲಲ್ಲೇ ಹಾಕ್ತಾಯಿದ್ದೀನಿ. ಸೊ ಬೆಳಗ್ಗೆ ಎದ್ದ ತಕ್ಷಣವೇ ಎಲ್ಲ ಕೆಲಸಗಳನ್ನ ಮುಗಿಸ್ಕೊಂಡ್ಬಿಟ್ರೆ ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ ಅನಿಸುತ್ತೆ, ಪಾಸಿಟಿವ್ ವೈಬ್ಸ್ ಇರುತ್ತೆ ಮನೆಯಲ್ಲಿ. ಅದಕ್ಕಾಗಿ ಹಾಗೆ ಈಗ ಬಾಲ್ಕನಿ ಕೂಡ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಬಾಲ್ಕನಿಲಿ ಸ್ವಲ್ಪ ಜಾಸ್ತಿನೇ ಡಸ್ಟ್ ಇರುತ್ತೆ. ಹಾಗೆ ನಾನು ಬಾಲ್ಕನಿಲಿ ಡಸ್ಟ್ಬಿನ್ ಕೂಡ ಇಟ್ಟಿರೋದ್ರಿಂದ ಸ್ವಲ್ಪ ಗಲೀಜು ಜಾಸ್ತಿನೇ ಆಗ್ತಾ ಇರುತ್ತೆ. ಅದಕ್ಕಾಗಿ ಇಲ್ಲಿ ಫಸ್ಟು ಇದನ್ನೆಲ್ಲ ಕಸ ಎಲ್ಲ ಗುಡಿಸ್ಕೊಂಡು ಇಲ್ಲಿ ಒರೆಸ್ಕೊಂಡು ಬಿಡೋಣ ಅಂತ ಹೇಳಿ ಫಸ್ಟಿಗೆ ಇಲ್ಲಿ ಕಸ ಎಲ್ಲ ಗುಡಿಸ್ಕೊಂಡು ಹೊಡ್ಸ್ಕೊತಾ ಇದ್ದೀನಿ. ಹಾಗೆಯೇ ವಾಷಿಂಗ್ ಮಿಷಿನ್ ಕೂಡ ಅಲ್ಲೇ ಇದೆ. ಹಾಗೆಯೇ ಈ ಪೊರ್ಕೆ ಆಗಿರ್ಬೋದು, ಬರ್ಲ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ನಾನು ಅಲ್ಲೇ ಇಟ್ಕೊಂಡಿದ್ದೀನಿ. ಅದಕ್ಕಾಗಿ ಜಾಸ್ತಿ ಅಲ್ಲಿ ಗಲೀಜು ಆಗ್ತಾನೆ ಇರುತ್ತೆ. ಇವಾಗ ಎಂಟರ್ ವೇ ಏನಿದೆ ಅದನ್ನು ಕೂಡ ಗುಡಿಸ್ಕೊತಾ ಇದ್ದೀನಿ. ರಂಗೋಲಿ ಎಲ್ಲ ತೆಗೆದ್ಬಿಡ್ತೀನಿ. ಸೊ ಹೊಸ ರಂಗೋಲಿ ಹಾಕ್ಕೊಳ್ಳಿಕ್ಕೆ ಅಂತ ಹೇಳಿ. ರಂಗೋಲಿ ಅಂತೂ 3 ದಿನ ಆದರೂ ಕೂಡ ಸ್ವಲ್ಪನೂ ಕೂಡ ಹಾಳಾಗೋದಿಲ್ಲ. ಗಾಳಿ ಎಲ್ಲ ಸ್ವಲ್ಪ ಕಮ್ಮಿನೇ ಇರುತ್ತೆ. ಆದರೆ ನಮ್ಮ ಮನೆ ಹತ್ರ ವೆಹಿಕಲ್ಸ್ ಎಲ್ಲ ಜಾಸ್ತಿ ಓಡಾಡೋದ್ರಿಂದ ಡಸ್ಟ್ ಜಾಸ್ತಿ ಕಲೆಕ್ಟ್ ಆಗಿಬಿಟ್ಟಿರುತ್ತೆ. ಪಾಪು ಕೂಡ ಹೊರಗಡೆ ಎಲ್ಲ ಬಂದು ಆಟ ಆಡೋದ್ರಿಂದ ದಿನ ನಾವು ಇದನ್ನು ಕ್ಲೀನ್ ಮಾಡ್ಕೊಳ್ಳೇಬೇಕಾಗುತ್ತೆ. ಅದಕ್ಕಾಗಿ ಒಟ್ಟಿಗೆ ನಾನು ರಂಗೋಲಿ ಕೂಡ ನೀಟಾಗಿ ಇದನ್ನೆಲ್ಲ ಗುಡಿಸ್ಕೊಂಡು ಮತ್ತೆ ಹೊಸ ರಂಗೋಲಿನ ಹಾಕೋತೀನಿ. ಸೊ ವಾರಗಳ ಟೈಮಲ್ಲಿ ರಂಗೋಲಿ ಹಾಕೋದಂದ್ರೇ ಒಂಥರ ಖುಷಿ ಅನಿಸುತ್ತೆ ನನಗೆ. ಹಾಗೆಯೇ ಹೊರಗಡೆ ಕೂಡ ಕ್ಲೀನ್ ಮಾಡ್ಕೊಂಡು ನಂತರ ಈಗ ಒಳಗಡೆ ಕೂಡ ನೀಟಾಗಿ ಕಸ ಎಲ್ಲ ಗುಡಿಸ್ಕೊತಾ ಇದ್ದೀನಿ. ಇನ್ನು ಈ ಚೇರ್ ಬಂದು ನನಗೆ ಸೋಫಾ ಜೊತೆ ಬಂದಿದ್ದಂಥದ್ದು, ಎರಡು ಕೊಟ್ಟಿದ್ರು ಟೀಪಾಯ್ ಥರ ಮಾಡ್ಕೊಳ್ಳೋದು ಅಂತ ಹೇಳಿ. ವೆಯ್ಟ್ ಜಾಸ್ತಿ ಹಿಡಿಯೋದಿಲ್ಲ, ಸ್ವಲ್ಪ ಕುತ್ಕೊಳ್ಳೋಕ್ಕೆ ಕೂಡ ಕಷ್ಟ ಆಗುತ್ತೆ ಇದ್ರ ಮೇಲೆ. ಅದಕ್ಕಾಗಿ ನಾನು ಇದನ್ನು ಎಲಿಮೆಂಟ್ ಇಟ್ಕೊಳ್ಳಿಕ್ಕೆ ಅಂತ ಹೇಳಿ ಯೂಸ್ ಮಾಡ್ಕೋತಾ ಇದ್ದೀನಿ. ಕಸ ಎಲ್ಲ ಗುಡಿಸ್ಕೊಂಡು ಈಗ ಮನೆ ಕೂಡ ಹೊಡ್ಸ್ಕೊಂಡು ಬಿಡೋಣ ಅಂತ ಹೇಳಿ ಈಗ ಮನೆ ಹೊಡ್ಸ್ಕೊಳ್ಳಿಕ್ಕೆ ನೀರನ್ನು ಹಾಕೋತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಗೋಮೂತ್ರ ಕೂಡ ಸೇರಿಸ್ಕೊಂಡಿದ್ದೀನಿ. ಈ ವಾರಗಳ ಟೈಮಲ್ಲಿ ಗೋಮೂತ್ರದಿಂದ ಮನೆ ಒರೆಸಿದ್ರೆ ತುಂಬಾ ಒಳ್ಳೆಯದು ಅಂತ ಹೇಳಿ ಸ್ವಲ್ಪ ಬಾಡಿ ಲೋಷನ್ ಕೂಡ ಯೂಸ್ ಮಾಡ್ತಾ ಇದ್ದೀನಿ.
ಸೊ ಯಾಕಂದರೆ ಬಾಡಿ ಲೋಷನ್ ಇದನ್ನು ಯೂಸ್ ಮಾಡ್ತಾ ಇರಲಿಲ್ಲ, ನಾವು ಯಾರೂ ಕೂಡ ಯೂಸ್ ಮಾಡ್ತಾ ಇರಲಿಲ್ಲ. ವೇಸ್ಟ್ ಆಗಬಾರ್ದು ಅಂತೇಳಿ ಈಗ ಮನೆ ಒರೆಸ್ಲಿಕ್ಕೆ ಸ್ವಲ್ಪ ಹಾಕೋತಾ ಇದ್ದೀನಿ, ಫ್ರೇಗ್ನೆನ್ಸ್ ಚೆನ್ನಾಗಿರುತ್ತೆ ಅಂತ ಹೇಳಿ. ಹಾಗೆಯೇ ಗೋಮೂತ್ರ ಯೂಸ್ ಮಾಡೋದ್ರಿಂದ ಮನೇಲಿ ಏನಾದರೂ ನೆಗೆಟಿವ್ ಎನರ್ಜಿ ಇದ್ದರೆ ಹೋಗುತ್ತೆ. ಹಾಗೆಯೇ ಏನಾದರೂ ಬ್ಯಾಕ್ಟೀರಿಯಾಗಳಾಗಿರ್ಬೋದು ಅಥವಾ ಮನೇಲಿ ಕೆಲವೊಂದಷ್ಟು ಹುಳಗಳಿರ್ಬೋದು, ಅದೆಲ್ಲ ಏನಾದರೂ ಇದ್ದರೆ ಕಂಪ್ಲೀಟಾಗಿ ಹೋಗುತ್ತೆ. ಅದಕ್ಕಾಗಿ ಗೋಮೂತ್ರನ ನಾನೀಗ ಬಳಸ್ಕೊಂಡು ಮನೇನ ನೀಟಾಗಿ ಒರೆಸ್ಕೊತಾ ಇದ್ದೀನಿ. ಗೋಮೂತ್ರ ಹಾಳಾಗಬಾರ್ದು ಅಂತೇಳಿ ಗೋಮೂತ್ರಕ್ಕೆ ನಾನು ಸ್ವಲ್ಪ ಒಂದೆರಡು ಮೂರು ಕರ್ಪೂರ ಕೂಡ ಹಾಕಿ ಎತ್ತಿಟ್ಕೊಂಡಿದ್ದೀನಿ. ಫ್ರೇಗ್ನೆನ್ಸ್ ಕೂಡ ಹಾಳಾಗೋದಿಲ್ಲ. ಹಾಗೆಯೇ ಗೋಮೂತ್ರ ಕೂಡ ಎಷ್ಟು ವರ್ಷ ಇಟ್ಟರು ಕೂಡ ಹಾಳಾಗೋದಿಲ್ಲ. ಇಲ್ಲೆಲ್ಲೂ ಕೂಡ ಗೋಮೂತ್ರ ಸಿಗೋದಿಲ್ಲ. ಅದಕ್ಕಾಗಿ ನಾನು ತಂದು ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ. ಮನೆಯೆಲ್ಲ ಒರೆಸ್ಕೊಂಡ ನಂತರ ಈಗ ಬಟ್ಟೆ ಕೂಡ ನಾನು ನೈಟ್ ಟೈಮು ವಾಶ್ ಮಾಡಲಿಕ್ಕೆ ಹಾಕೊಂಡ್ಬಿಟ್ಟಿದ್ದೆ. ಈಗ ಅದನ್ನೆಲ್ಲ ಮೇಲ್ಗಡೆ ಹೋಗಿ ಡ್ರೈ ಮಾಡಿ ಹಾಕಿ ಬರೋಣ ಅಂತೇಳಿ ಹೋಗ್ತಾ ಇದ್ದೀನಿ. ನಾನು ಯಾವಾಗಲೂ ಕೂಡ ಇದೇ ಥರನೇ ನೈಟ್ ಟೈಮು ಬಟ್ಟೆಗಳನ್ನ ವಾಷಿಂಗ್ ಮಿಷಿನ್ಗೆ ಹಾಕಿ ಎತ್ತಿಟ್ಕೊಂಡ್ಬಿಟ್ಟಿರ್ತೀನಿ. ಬೆಳಗ್ಗೆ ಹೋಗಿ ಡ್ರೈ ಮಾಡಲಿಕ್ಕೆ ತುಂಬಾ ಈಸಿ ಆಗುತ್ತೆ ಅಂತ ಹೇಳಿ. ಇನ್ನೇ ಅದ್ವಿಕ್ ಇವತ್ತು ಪ್ಲೇಮ್ ಕೂಡ ಇತ್ತು, ಅದಕ್ಕಾಗಿ ಅವನಿಗೆ ಲಂಚ್ ಬಾಕ್ಸ್ ಲೇಟ್ ಆಗಿಬಿಡುತ್ತೆ ಮಾಡೋದು ಅಂತ ಹೇಳಿ ಫಸ್ಟಿಗೆ ನಾನಿಲ್ಲಿ ದ್ರಾಕ್ಷಿ ಎರಡನ್ನು ಕೂಡ, ಎರಡು ದ್ರಾಕ್ಷಿನೂ ಕೂಡ ನೆನೆ ಹಾಕ್ಬಿಡೋಣ ಸ್ವಲ್ಪ ಉಪ್ಪಿಗೆ ಹಾಕಿ ಅಂತೇಳಿ ನೆನೆ ಹಾಕ್ತಾ ಇದ್ದೀನಿ. ಇವಾಗಂತೂ ದ್ರಾಕ್ಷಿಲಿ ತುಂಬ ಕೆಮಿಕಲ್ ಮಿಕ್ಸ್ ಮಾಡಿರ್ತಾರೆ, ಅದಕ್ಕಾಗಿ ಈ ಥರ ಉಪ್ಪು ಹಾಕಿ ಒಂದು ಅರ್ಧ ಗಂಟೆ ಇದನ್ನು ನೆನೆ ಹಾಕಿ ಇಟ್ಟಿಟ್ಬಿಡ್ತೀನಿ. ಹಾಗೆಯೇ ಈಗ ನಾನು ಕೂಡ ಫ್ರೆಶ್ ಅಪ್ ಆಗಿ ಪಾಪು ಕೂಡ ಸ್ನಾನ ಮಾಡಿಸಿದ ನಂತರ ಈಗ ಹೊರಗಡೆ ನಾನು ಬಾಗ್ಲ ಹತ್ರ ರಂಗೋಲಿ ಎಲ್ಲ ಹಾಕಿ ಬಂದುಬಿಡೋಣ ಅಂತೇಳಿ ಈಗ ಹೊರಗಡೆ ಹೋಗ್ತಾ ಇದ್ದೀನಿ. ಸೊ ಆಲ್ರೆಡಿ ಟೈಮ್ ಕೂಡ ಜಾಸ್ತಿ ಆಗಿಬಿಟ್ಟಿತ್ತು. ಸೊ ಕೆಲಸ ಮುಗಿಸೋಷ್ಟ್ರೊಳಗಡೆ ಟೈಮ್ ಆಗಿಬಿಟ್ಟಿತ್ತು. ಇಲ್ಲಿ ನೋಡ್ತಾ ಇರ್ಬೋದು ಬೆಳಕಾಗಿದೆ ಆಲ್ರೆಡಿ. ಸೊ ಇವಾಗ ಹೊಸ್ಲೆಲ್ಲ ನೀಟಾಗಿ ತೊಳ್ಕೊಂಡು ರಂಗೋಲಿ ಹಾಕ್ಕೊಂಡು ಅದನ್ನು ರೆಡಿ ಮಾಡ್ಕೊಂಡು ಬಿಡ್ತೀನಿ. ಏನಿಲ್ಲ ಅಂತ ಅಂದ್ರೂ ಪೂಜೆ ಮಾಡ್ಕೊಳ್ಳಿಕ್ಕೆ ಒಂದು ಅರ್ಧ ಗಂಟೆನಾದರೂ ಬೇಕಾಗುತ್ತೆ. ಹಾಗೆಯೇ ದೇವ್ರ ಮನೇನ ಡೀಪ್ ಕ್ಲೀನ್ ಮಾಡ್ಕೋತೀನಿ ಅಂದರೆ ನನಗೆ ತುಂಬ ಟೈಮ್ ಬೇಕಾಗುತ್ತೆ. ಆದರೆ ಇವತ್ತು ನಾನು ಡೀಪ್ ಕ್ಲೀನ್ ಏನೂ ಮಾಡ್ತಾ ಇಲ್ಲ, ಯಾಕಂದರೆ ಹಬ್ಬ ಇರೋದ್ರಿಂದ ಹಬ್ಬ ದಿನನೇ ಮಾಡ್ಕೊಳ್ಳೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ಅದಕ್ಕಾಗಿ ಇವತ್ತೇನು ನಾನು ಡೀಪ್ ಕ್ಲೀನ್ ಮಾಡ್ಕೊಳ್ಳಿಲ್ಲ, ನಾರ್ಮಲಾಗಿ ಬರೀ ದೀಪ ಹಚ್ಚಿ ಬರೀ ಪೂಜೆನ ಮಾಡ್ಕೊಂಡ್ಬಿಟ್ಟೆ ಅಷ್ಟೇ. ಹಾಗೆಯೇ ಇವಾಗ ರಂಗೋಲಿ ಕೂಡ ಎಲ್ಲ ಹಾಕ್ಕೊಂಡು ಮುಗಿಸ್ಕೊತಾ ಇದ್ದೀನಿ. ನನಗೆ ಈ ಥರ ಹೊರಗಡೆ ಕೈಯಲ್ಲಿ ಒರೆಸ್ಕೊಂಡು ನನಗೆ ಕ್ಲೀನ್ ಮಾಡ್ಕೊಳ್ಳೋಕೆ ಇಷ್ಟ ಆಗುತ್ತೆ. ಕೈಯಲ್ಲಿ ಒರೆಸೋದ್ರಿಂದ ಎಷ್ಟೇ ಧೂಳಿದ್ರು ಆ್ಯಂಡ್ ಎಷ್ಟೇ ಗಲೀಜಿದ್ರೂ ಕೂಡ ಕಂಪ್ಲೀಟಾಗಿ ಕ್ಲೀನ್ ಆಗುತ್ತೆ. ಅದಕ್ಕಾಗಿ ಆದಷ್ಟು ಈ ಥರ ಕೈಯಲ್ಲಿ ಹೊರಗಡೆ ನಾನು ಒರೆಸ್ಕೊಳ್ಳೋಕೆ ಇಷ್ಟಪಡ್ತೀನಿ. ಹಾಗೆಯೇ ಸಿಂಪಲಾಗಿ ರಂಗೋಲಿ ಕೂಡ ಹಾಕೋತಾ ಇದ್ದೀನಿ. ಹೊಸ್ಲು ಮೇಲೆ ರಂಗೋಲಿ ಹಾಕಿದ್ರು ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂತೇಳಿ ಹೊಸ್ಲು ಮೇಲೆ ಕೂಡ ರಂಗೋಲಿ ಹಾಕ್ಕೊಂಡೆ. ಹಾಗೆಯೇ ಕೆಳಗಡೆ ಕೂಡ ಒಂದು ಚಿಕ್ಕದಾಗಿ ರಂಗೋಲಿನ ಹಾಕೋತಾ ಇದ್ದೀನಿ. ಇವತ್ತಿನ ರಂಗೋಲಿ ಬಂದು 3ರಿಂದ 2 ಚುಕ್ಕಿ. ಆ್ಯಂಡ್ ಈ ರಂಗೋಲಿ ಬಂದು ತುಂಬಾ ಸಿಂಪಲ್ ಆಗಿ ಹಾಕೋಬೋದು. ಹಾಗೆಯೇ ಎಳೆಗಳು ಕೆಲವೊಂದು ಸತಿ ಕರೆಕ್ಟಾಗಿ ಬರೋದೇ ಇಲ್ಲ. ಇವತ್ತು ಅರ್ಜೆಂಟಾಗಿ ಕೆಲಸ ಮಾಡ್ಕೋತಾ ಇದ್ದೆ, ಯಾಕಂದರೆ ಅದ್ವಿಕ್ ಕೂಡ ಸ್ಕೂಲ್ಗೆ ಲೇಟ್ ಆಗಿಬಿಟ್ಟಿತ್ತು. ಅದಕ್ಕಾಗಿ ಸ್ವಲ್ಪ ಬೇಗ ಬೇಗ ಕೆಲಸಗಳನ್ನ ಮಾಡ್ಕೋತಾ ಇದ್ದೆ. ಹಾಗೆಯೇ ಬೆಳಗ್ಗೆ ಎದ್ದು ನಾವು ಈ ಥರ ಕೆಲಸ ಮಾಡ್ಕೊಳ್ಳೋದ್ರಿಂದ ಸೊ ತುಂಬಾ ಮನೆ ಕ್ಲೀನಾಗಿರುತ್ತೆ. ಹಾಗೆಯೇ ನಾವು ಕೂಡ ತುಂಬಾ ಆ್ಯಕ್ಟಿವ್ ಆಗಿರ್ತೀವಿ. ಅದಕ್ಕಾಗಿ ಆದಷ್ಟು ಬೆಳಗ್ಗೆ ಟೈಮ್ ನಾನು ಕೆಲಸನ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ. ಹಾಗೆಯೇ ಅದ್ವಿಕ್ ಕೂಡ ಎದ್ದಿರೋದಿಲ್ಲ ಅಲ್ವಾ, ಅದಕ್ಕಾಗಿ ನಾನು ಆರಾಮಾಗಿ ಕೆಲಸನ ಮಾಡ್ಕೋಬೋದು. ಹೊರಗಡೆ ರಂಗೋಲಿ ಹಾಕಿದ ನಂತರ ಈಗ ಬಂದು ಪೂಜೆ ಕೂಡ ಮುಗಿಸ್ಕೊಂಡ್ಬಿಟ್ಟೆ, ಬೇಗನೆ ಪೂಜೆ ಆಗೋಗ್ಬಿಡ್ತು. ಹಾಗೆಯೇ ಸ್ವಲ್ಪ ದೀಪ ಕೂಡ ಹಚ್ಚಿಡೋಣ ಅಂತೇಳಿ ದೀಪ ಹಚ್ತಾ ಇದ್ದೀನಿ. ಫ್ರೇಗ್ನೆನ್ಸ್ಗೆ ತುಂಬಾ ಚೆನ್ನಾಗಿರುತ್ತೆ. ಪೂಜೆ ಮಾಡಿದಾಗ ಒಳ್ಳೆ ಫ್ರೇಗ್ನೆನ್ಸ್ ಬೇಕು ಮನೆಗೆ ಅಂತ ಅಂದರೆ ಈ ಥರ ದೀಪನ ಹಚ್ಚಿಟ್ರೆ ತುಂಬಾ ಒಳ್ಳೆಯದು. ನಾನಿವತ್ತು ಕರ್ಪೂರ ಏನೂ ಹಾಕ್ತಾಯಿಲ್ಲ, ಬರೀ ಎಸೆಲ್ಸ್ ಅಷ್ಟೇ ಯೂಸ್ ಮಾಡಿ ಇವತ್ತು ದೀಪನ ಹಚ್ಚಿಡ್ತಾ ಇದ್ದೀನಿ. ದೀಪ ಬಂದು ಅವರು ಕೂಡ ಎರಡು ಕೊಟ್ಟಿರ್ತಾರೆ ಇದನ್ನು ಬೈ ಮಾಡಬೇಕಾದ್ರೆ. ನಾನು ಎಕ್ಸ್ಟ್ರಾ ದೀಪ ಕೂಡ ತಂದು ಇಟ್ಕೊಂಡಿದ್ದೀನಿ ಈ ಥರ ಹಚ್ಚಲಿಕ್ಕೆ ಅಂತಲೇ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಆ್ಯಂಡ್ ಫ್ರೇಗ್ನೆನ್ಸ್ ಕೂಡ ತುಂಬಾ ಚೆನ್ನಾಗಿರುತ್ತೆ.
ತುಂಬ ಒಳ್ಳೆ ಫ್ರೆಗ್ನೆನ್ಸ್ ಇರುತ್ತೆ ಅಂತ ಹೇಳಿ ನಾನು ಇದನ್ನು ಹಚ್ಚಿಟ್ಕೊಂಡಿದ್ದೀನಿ. ಹಾಗೆಯೇ ಈಗ ಪಾಪಗೆ ಬ್ರೇಕ್ಫಾಸ್ಟ್ಗೆ ಅಂತೇಳಿ ಇವತ್ತು ಪ್ಯಾನ್ ಕೇಕ್ನ ಮಾಡ್ತಾಯಿದ್ದೀನಿ ಬಾಳೆಹಣ್ಣಿಂದ. ಸೊ ಅಮ್ಮ ಪೂಜೆ ಮಾಡಿ ಬಾಳೆಹಣ್ಣೆಲ್ಲ ಜಾಸ್ತಿ ಮಿಕ್ಕಿತ್ತು ಅಂತ ಹೇಳಿ ಕೊಟ್ಟು ಕಳಿಸಿದ್ರು. ಸೊ ಅದಕ್ಕಾಗಿ ಇಲ್ಲಿ ಏಲಕ್ಕಿ ಬಾಳೆಹಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಒಂದೆರಡು ಸ್ಪೂನಷ್ಟು ಮೈದಾ ಹಿಟ್ಟು ಕೂಡ ಹಾಕ್ಕೊಂಡಿದ್ದೀನಿ. ನನಗೂ ಕೂಡ ಇದೇ ಬ್ರೇಕ್ಫಾಸ್ಟ್ ಆಗುತ್ತೆ ಅಂತೇಳಿ ಸ್ವಲ್ಪ ಜಾಸ್ತಿನೇ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಜೀರಿಗೆ ಕೂಡ ಹಾಕ್ಕೊಂಡಿದ್ದೀನಿ. ಜೀರಿಗೆ ಹಾಕ್ಕೊಂಡು ಈಗ ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಫಸ್ಟಿಗೆ ನೀರನ್ನೇನು ಹಾಕ್ಕೊಂಡಿಲ್ಲ, ಜಸ್ಟ್ ಬಾಳೆಹಣ್ಣನ್ನು ನೀಟಾಗಿ ಮಿಕ್ಸ್ ಮಾಡಿ ಅದಾದಮೇಲೆ ನಾನು ನೀರನ್ನು ಸೇರಿಸ್ಕೋತೀನಿ. ಅಂದರೆ ದೋಸೆ ಹಿಟ್ಟಿನ ಹದಕ್ಕೆ ಬರಬೇಕು. ಬೇಕು ಅಂದರೆ ನಾವು ಇದರಲ್ಲಿ ಚಪಾತಿ ಕೂಡ ಹೊತ್ಕೊಂಡು ಮಾಡ್ಕೋಬೋದು, ಅದು ಕೂಡ ತುಂಬಾ ಚೆನ್ನಾಗಿರುತ್ತೆ. ಬಟ್ ನಾನಿಲ್ಲಿ ದೋಸೆ ಥರ ಅಂದರೆ ಚಿಕ್ಕ ಚಿಕ್ಕ ಮಿನಿ ಕೇಕ್ ಪ್ಯಾನ್ ಕೇಕ್ ಥರ ಮಾಡೋಣ ಅಂಥೇಳಿ ಅಂದ್ಕೊಂಡಿದ್ದೀನಿ. ನನಗೆ ಇಷ್ಟ ಆಗುತ್ತೆ, ಅವನಾಗ ಅವನೇ ತಿನ್ನಲಿಕ್ಕೆ ಇಷ್ಟಪಡ್ತಾನೆ. ಅದಕ್ಕಾಗಿ ನಾನು ಚಿಕ್ಕ ಚಿಕ್ಕದಾಗಿ ದೋಸೆ ಹಾಕೊಳ್ಳೋಣ ಅಂತೇಳಿ ಈಗ ದೋಸೆ ಹಿಟ್ಟಿನ ಅದಕ್ಕೆ ಇಲ್ಲಿ ನೋಡ್ತಾ ಇರೋದು ಕಲಿಸ್ಕೊಂಡಿದ್ದೀನಿ. ಸೊ ಬಾಳೆಹಣ್ಣಲ್ಲಿ ಏನಿದೆ ಅದನ್ನೆಲ್ಲ ನೀಟಾಗಿ ಕಿವುಚ್ಕೊಂಡು ನಾನೀಗ ಈ ಬ್ಯಾಟರ್ನ ರೆಡಿ ಮಾಡಿಕೊಂಡು ಒಂದು ಅರ್ಧ ಗಂಟೆ ಇದನ್ನು ರೆಸ್ಟ್ ಮಾಡಲಿಕ್ಕೆ ಅಂತ ಹೇಳಿ ಎತ್ತಿಟ್ಕೊಂಡ್ಬಿಟ್ಟಿದ್ದೆ. ಹಾಗೆಯೇ ಈಗ ತವಾ ಕೂಡ ಬಿಸಿ ಮಾಡೋದಕ್ಕೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ತುಪ್ಪ ಕೂಡ ಹಾಕ್ಕೊಂಡು ತುಪ್ಪನ ಚೆನ್ನಾಗಿ ಎಲ್ಲ ಕಡೆ ಹಚ್ಕೊಂಡೆ. ಹಾಗೆಯೇ ಒಂದು ಅರ್ಧ ಗಂಟೆ ಏನು ನೆನೆಯೋಕ್ಕಿಟ್ಟಿದೆ ಆ ಬ್ಯಾಟರ್ನ ಈಗ ಚಿಕ್ಕ ಚಿಕ್ಕದಾಗಿ ದೋಸೆನ ಹಾಕೋತಾ ಇದ್ದೀನಿ. ತುಂಬಾ ಸಾಫ್ಟಾಗಿರುತ್ತೆ, ಹಾಗೆಯೇ ತುಂಬ ಸ್ವೀಟಾಗಿ ಕೂಡ ಇರುತ್ತೆ. ಮಕ್ಕಳುಗಳು ತುಂಬಾ ಇಷ್ಟ ಆಗುತ್ತೆ ಬ್ರೇಕ್ಫಾಸ್ಟ್ ಅಂತಲೇ ಹೇಳ್ಬೋದು. ಹಾಗೆಯೇ ಅವರನ್ನೇ ಕೈಯಲ್ಲಿ ತಿನ್ನೋದ್ರಿಂದ ನಾನು ಈ ಥರ ಚಿಕ್ಕ ಚಿಕ್ಕದಾಗಿ ಹಾಕಿದ್ದೀನಿ. ನಮ್ಗಳಿಗೆ ಮಾಡ್ಕೋಬೇಕಂದ್ರೆ ಸ್ವಲ್ಪ ದೊಡ್ಡದಾಗಿ ಕೂಡ ಹಾಕೋಬೋದು. ನಾನು ಪಾಪುಗೆ ಕೊಡ್ತಾ ಇರೋದ್ರಿಂದ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ದೋಸೆನ ಹಾಕಿ ಕೊಟ್ಟಿದ್ದೀನಿ. ಸೊ ಈಗ ಒಂದು ಕಡೆ ಎಲ್ಲ ಚೆನ್ನಾಗಿ ಬಂದಿದೆ, ಅದನ್ನು ಈಗ ಮಗ್ಚಿ ಎಲ್ಲ ಕಡೆ ನೀಟಾಗಿ ಬೇಯಿಸ್ಕೊತಾ ಇದ್ದೀನಿ. ತುಂಬಾ ಸಾಫ್ಟಾಗಿರುತ್ತೆ. ಒಮ್ಮೆ ಈ ಬ್ರೇಕ್ಫಾಸ್ಟ್ನ ಟ್ರೈ ಮಾಡಿ, ಮಕ್ಕಳುಗಳು ತುಂಬಾ ಇಷ್ಟಪಡುವಂತಹ ಬ್ರೇಕ್ಫಾಸ್ಟ್ ಅಂತಲೇ ಹೇಳ್ಬೋದು. ಹಾಗೆಯೇ ಪಾಪುಗೆ ಪ್ಯಾನ್ ಕೇಕ್ ರೆಡಿ ಆಯಿತು. ತುಂಬಾ ಈಸಿಯಾಗಿ ಬೇಗನೆ ಮಾಡ್ಕೋಬೋದು. ಹಾಗೆಯೇ ಬೆಳಗಿನ ಟೈಮಲ್ಲಿ ಈ ಥರ ಮಕ್ಳಿಗೆ ಮಾಡ್ಕೊಡೋದ್ರಿಂದ ಕಂಪ್ಲೀಟಾಗಿ ಬ್ರೇಕ್ಫಾಸ್ಟ್ನ ಖಾಲಿ ಮಾಡ್ತಾರೆ. ನಾನು ಸ್ವಲ್ಪ ಇಲ್ಲಿ ಚಾಕ್ಲೇಟ್ ಸಿರಪ್ ಕೂಡ ಹಾಕಿ ಕೊಡ್ತಾ ಇದ್ದೀನಿ. ಪ್ಯಾನ್ ಕೇಕ್ ಅಂದರೆ ಸ್ವಲ್ಪ ಸ್ವೀಟಾಗಿರೋದು ತುಂಬಾ ಇಷ್ಟಪಡ್ತಾರೆ. ಅದಕ್ಕಾಗಿ ಸ್ವಲ್ಪ ಚಾಕ್ಲೇಟ್ ಸಿರಪ್ ಕೂಡ ಹಾಕಿ ಅವನಿಗೆ ತಿಂಡಿನ ಮಾಡಿಸ್ಬಿಟ್ಟೆ. ಅದಾದಮೇಲೆ ಈಗ ಲಂಚ್ ಬಾಕ್ಸ್ನ ರೆಡಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಕಲ್ಲಂಗಡಿ ಹಣ್ಣು, ದ್ರಾಕ್ಷಿ ಹಾಗೆಯೇ ಡ್ರೈ ಫ್ರೂಟ್ಸ್ನೆಲ್ಲ ಲಂಚ್ ಪ್ಯಾಕ್ ಮಾಡಿಕೊಂಡೆ. ಸ್ವಲ್ಪ ಲೇಟ್ ಆಗಿಬಿಟ್ಟಿತ್ತು, ಅದಕ್ಕಾಗಿ ಬೇಗ ಬೇಗ ಕೆಲಸಗಳನ್ನ ಮುಗಿಸ್ಕೊಂಡು ಪಾಪು ಕೂಡ ರೆಡಿ ಮಾಡಿರಲಿಲ್ಲ, ನಾನು ಪೂಜೆ ಮಾಡೋದಿತ್ತಲ್ಲ ಅದಕ್ಕಾಗಿ ಸ್ವಲ್ಪ ರೆಡಿ ಮಾಡಿರಲಿಲ್ಲ, ಅದಕ್ಕಾಗಿ ಈಗ ರೆಡಿ ಮಾಡ್ತಾಯಿದ್ದೀನಿ. ಸೊ ಅವನಿಗೆ ಹೇಗೆ ಅಂದರೆ ಬಟ್ಟೆಗಳು ಇಷ್ಟ ಆಗಲಿಲ್ಲ ಅಂದರೆ ಬಟ್ಟೆಗಳು ಚೇಂಜ್ ಮಾಡ್ತಾನೆ ಇರ್ತಾನೆ. ಇಲ್ಲಾಂದರೆ 3-4 ಬಟ್ಟೆ ಚೇಂಜ್ ಮಾಡಿದ್ದಾಯಿತು ಇವತ್ತು. ಸೊ ಅವನಿಗೆ ಅದೊಂದು ಅಂದರೆ ಅಭ್ಯಾಸ ಆಗಿಬಿಟ್ಟಿದೆ. ಅವನಿಗೆ ಕಂಫರ್ಟೇಬಲ್ ಇಲ್ಲ ಬಟ್ಟೆ ಅಂತಂದರೆ ಅವನು ಹಾಕೊಳ್ಳೋದೇ ಇಲ್ಲ, ಬಿಚ್ಚೋವರೆಗೂ ಕೂಡ ಸ್ವಲ್ಪ ಹಠ ಮಾಡ್ತಾನೆ ಇರ್ತಾನೆ. ಅದಕ್ಕಾಗಿ ನಾನು ಒಂದು 2-3 ಬಟ್ಟೆ ಚೇಂಜ್ ಮಾಡಿ ಲಾಸ್ಟಿಗೆ ಒಂದು ಫೈನಲ್ ಬಟ್ಟೆನ ಹಾಕಿ ಕರ್ಕೊಂಡೋದೆ. ಕೆಲವೊಂದು ಮಕ್ಕಳು ಕೆಲವೊಂದು ಥರ ಡಿಫ್ರೆಂಟ್ ಆಗಿರ್ತಾರೆ. ಇವನಿಗೆ ಈ ಥರ ಬಟ್ಟೆಗಳು ಕಂಫರ್ಟೇಬಲ್ ಇಲ್ಲ ಅಂದರೆ ಅವನು ಹಾಕೊಳ್ಳೋಕ್ಕೆ ಹೋಗೋದಿಲ್ಲ. ಆ್ಯಂಡ್ ಇದು ಒಂದು ಸೆಕೆಂಡ್ ಡ್ರೆಸ್ಸು, ಇದು ಸ್ವಲ್ಪ ಲೂಸ್ ಆಗಿಬಿಟ್ಟಿತ್ತು, ಅದು ಕೂಡ ನನಗೆ ಬೇಡ, ನನಗೆ ಇಷ್ಟ ಆಗಲಿಲ್ಲ ಅಂತಲೇ ಹೇಳ್ದ. ಸೊ ಈ ಥರ ಕೆಲವೊಂದು ಬಾರಿ ಮಕ್ಕಳು ಕೂಡ ಹೇಳಿದ್ದನ್ನ ನಾವು ಕೇಳಬೇಕಾಗುತ್ತೆ ಎಷ್ಟೇ ಆಗಿದ್ರು. ಆ್ಯಂಡ್ ಟೈಮ್ ಅಂತೂ ತುಂಬ ಆಗ್ತಿತ್ತು, ಬಟ್ ಇವನು ಕಂಫರ್ಟೇಬಲ್ ಆಗಿ ಇರ್ತಾನೆ ಇರಲಿಲ್ಲ, ಅದಕ್ಕಾಗಿ ನಾನು ಚೇಂಜ್ ಮಾಡ್ತಾನೇ ಇದ್ದೆ. ಹೇಗೋ ಕೆಲಸಗಳನ್ನ ಮುಗಿಸ್ಕೊಂಡು ಇವನು ಕೂಡ ರೆಡಿ ಮಾಡಿ ನಾನೀಗ ನನ್ನ ಪ್ಲೇಮ್ ಬಿಟ್ಟು ಬರೋಣ ಅಂತೇಳಿ ಹೊರಟಿದ್ದೀನಿ. ನಾಳೆ ಹಬ್ಬ ಇರೋದ್ರಿಂದ ರಜೆ ಇದೆ ಅಂತ ಹೇಳಿದರು, ಹಾಗೆ ಇವತ್ತು ಕರ್ಕೊಂಡು ಬರಲೇಬೇಕು ಅಂತಲೂ ಕೂಡ ಹೇಳಿದರು. ಅದಕ್ಕಾಗಿ ಫೈನಲ್ ಆಗಿ ಒಂದು ಬಟ್ಟೆನ ಹಾಕಿಸ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದೀನಿ. ಅವ್ನಿಗೆ ಈ ಥರ ಕಂಫರ್ಟೇಬಲ್ ಆಗಿ ಬಟ್ಟೆ ಇರಬೇಕು. ಈಗ ಬೇರೆ ತುಂಬ ಸಮ್ಮರ್ ಇರೋದ್ರಿಂದ ಮಕ್ಕಳುಗಳಿಗೆ ಸೆಕೆ ಅಂದರೆ ಸ್ವಲ್ಪನೂ ಕೂಡ ತಡೆಯೋದಿಲ್ಲ. ಸೊ ಅದಕ್ಕಾಗಿ ಅವನಿಗೆ ಈ ಥರ ಕಂಫರ್ಟೇಬಲ್ ಇರುವಂತಹ ಬಟ್ಟೆಗಳು ಹಾಕೋವರೆಗೂ ಸ್ವಲ್ಪ ಹಠ ಮಾಡ್ತಾನೆ ಇರ್ತಾನೆ. ಹಾಗೆ ಅವನಿಗೆ ಲಂಚ್ ಬ್ಯಾಗೆಲ್ಲ ರೆಡಿ ಮಾಡಿಕೊಂಡು ಹೊರಟಿದ್ದೀನಿ. ಇತ್ತೀಚೆಗೆ ಅವನಿಗೆ ಸ್ಕೂಲ್ ಅಂದರೆ ತುಂಬಾ ಇಷ್ಟ ಆಗಿಬಿಟ್ಟಿದೆ. ಒಂದಿನನೂ ಕೂಡ ರಜಾ ಹಾಕ್ಲಿಕ್ಕೆ ಇಷ್ಟಪಡೋದಿಲ್ಲ. ಆ್ಯಂಡ್ ಪದೇ ಪದೇ ಕೇಳ್ತಿರ್ತಾನೆ, ಹೋಗೋಣ ಸ್ಕೂಲಿಗೆ, ಹೋಗೋಣ ಸ್ಕೂಲಿಗೆ ಅಂತ ಹೇಳ್ತಿರ್ತಾನೆ. ಅಲ್ಲಿ ಮಕ್ಕಳೆಲ್ಲ ಇದ್ದಾರಲ್ಲ, ತುಂಬಾ ಚೆನ್ನಾಗಿ ಆಟ ಆಡಿಕೊಂಡು ಆರಾಮಾಗಿರ್ತಾನೆ. ಈಗ ಅಳೋದೇ ಎಲ್ಲ ಸ್ವಲ್ಪನೂ ಕೂಡ, ಬಿಟ್ಟು ಬಂದರೆ ಸಾಕು ಆರಾಮಾಗಿರ್ತಾನೆ 3 ಅವರ್. ಅದಕ್ಕಾಗಿ ನಾನು ಜಾಯಿನ್ ಮಾಡೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ಪ್ಲೇ ಗ್ರೂಪ್ಗೆ ಹಾಕ್ಬಿಡೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ಯಾಕಂದರೆ ಅವ್ರು ಆರಾಮಾಗಿದ್ದಾರೆ ಅಂತ ಅಂದರೆ ನಮಗೂ ಕೂಡ ಖುಷಿ ಅಲ್ವಾ, ಅದಕ್ಕಾಗಿ ಜಾಯಿನ್ ಮಾಡೋಣ ಅಂತೇಳಿ ಅಂದ್ಕೊಂಡಿದ್ದೀವಿ. ಸೊ ಜೂನಿಂದ ಸ್ಟಾರ್ಟ್ ಆಗ್ತಿದೆ. ಇವಾಗ ಸದ್ಯಕ್ಕೆ ಅಡ್ಮಿಷನ್ ಓಪನ್ ಇದೆ ಅಂತ ಹೇಳಿದ್ದಾರೆ. ಇನ್ನೂ ತುಂಬ ದಿನ ಇದೆಯಲ್ಲ ಅಂಥೇಳಿ ನಾವು ಕೂಡ ಸ್ವಲ್ಪ ನೋಡ್ತಾ ಇದ್ದೀವಿ, ಇವ್ನು ಯಾವ ಥರ ಇರ್ತಾನೆ ಅನ್ನೋ ಮೇಲೆ ಡಿಪೆಂಡ್ ಆಗೋಣ ಅಂಥೇಳಿ. ಇತ್ತೀಚೆಗೆ ಸ್ವಲ್ಪ ಅವನಿಗೆ ಸ್ಕೂಲೆಲ್ಲ ಇಷ್ಟ ಆಗಿದೆ ಅಲ್ವಾ, ಸೊ ನಮಗೂ ಕೂಡ ಸೇರಿಸ್ಬೇಕು ಅಂತೇಳಿ ಸ್ವಲ್ಪ ಖುಷಿಯಾಗಿದ್ದೀವಿ. ನೋಡೋಣ ಮುಂದೆ ಹೇಗೆ ಹೋಗುತ್ತೆ ಹಂಗೆ ಮಾಡೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ಹಾಗೆ ಈಗ ಪಾಪುನ ಪ್ಲೇಯೋ ಮಾತ್ರ ಕರ್ಕೊಂಬಂದು ಈಗ ಶೂನ ಬಿಚ್ಚಿ ಅವನ್ನ ಒಳಗಡೆ ಕಳಿಸ್ತಾ ಇದ್ದೀನಿ. ಅವನು ಆರಾಮಾಗಿ ಹೋದ, ನಾನು ನೋಡ್ತಾ ಇರ್ಬೋದು ಇಲ್ಲಿ ಆರಾಮಾಗಿ ಹೊರಟ್ಬಿಡ್ತಾನೆ, ಸ್ವಲ್ಪ ಹೊತ್ತು ಇರೋದೇ ಇಲ್ಲ. ಸೊ ಅಳೋದು ಕೂಡ ಇಲ್ಲ, ಹಠನೂ ಕೂಡ ಮಾಡೋದಿಲ್ಲ. ಸೊ ಲಾಸ್ಟ್ ವಿಡಿಯೋದಲ್ಲಿ ನೀವು ನೋಡಿರ್ಬೋದು ಎಷ್ಟು ಹಠ ಮಾಡ್ತಿದ್ದ ಅಂತ ಹೇಳಿ. ಮಕ್ಕಳಿಗೆ ಆದಷ್ಟು ಈ ಥರ ಅಭ್ಯಾಸ ಮಾಡಿಸ್ಬಿಟ್ರೆ ತುಂಬಾ ಒಳ್ಳೆಯದು. ಹಾಗೆಯೇ ಪಾಪುನ ಅಲ್ಲಿ ಬಿಟ್ಟು ಬಂದು ಈಗ ಅವನು ಆಟ ಆಡಲಿಕ್ಕೆ ಟಾಯ್ಸ್ ಎಲ್ಲ ಎತ್ಕೊಂಡಿದ್ದೆಲ್ಲ ಅದನ್ನೆಲ್ಲ ಮತ್ತೆ ಈಗ ಎತ್ತಿಡ್ತಾ ಇದ್ದೀನಿ. ಸೊ ಎಷ್ಟೇ ಕ್ಲೀನ್ ಮಾಡಿದ್ರು ಕೂಡ ಮನೆ ಈ ಥರ ಗಲೀಜಾಗ್ತಾನೆ ಇರುತ್ತೆ ಮಕ್ಕಳಿರುವಂಥ ಮನೆ ಅಂದರೆ. ಹಾಗೆಯೇ ನನಗೆ ಬ್ರೇಕ್ಫಾಸ್ಟ್ಗೆ ಇವತ್ತು ಜ್ಯೂಸನ್ನು ರೆಡಿ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಫ್ರೂಟ್ಸ್ ಹಾಗೆಯೇ ಡ್ರೈ ಫ್ರೂಟ್ಸ್ ಹಾಕಿ ಜ್ಯೂಸನ್ನು ರೆಡಿ ಮಾಡಿಕೊಂಡೆ. ಹಾಗೆಯೇ ಇದೇ ಜ್ಯೂಸಿಂದ ಪಾಪುಗೆ ಸ್ವಲ್ಪ ಐಸ್ ಕ್ರೀಮ್ ಕೂಡ ಮಾಡಿ ಎತ್ತಿಟ್ಬಿಡೋಣ ಅಂತೇಳಿ ಈಗ ಐಸ್ ಕ್ರೀಮ್ ಕೂಡ ಮಾಡ್ಕೋತಾ ಇದ್ದೀನಿ. ಅದಕ್ಕೆ ಇಲ್ಲಿ ಐಸ್ ಕ್ರೀಮ್ ಮೇಕರ್ನ ತಂದು ನಾನೀಗ ಚೆನ್ನಾಗಿ ವಾಶ್ ಮಾಡಿಕೊಂಡು ಅದಕ್ಕೆ ನಾನೇನು ಜ್ಯೂಸ್ ರೆಡಿ ಮಾಡ್ಕೊಂಡಿದ್ದೆ ಅದನ್ನು ಫಿಲ್ ಮಾಡಿ ತುಂಬಿಡ್ತಾ ಇದ್ದೀನಿ. ಸೊ ಸ್ವಲ್ಪ ಜಾಸ್ತಿನೇ ತಿಕ್ಕಾಗ್ಬಿಟ್ಟಿತ್ತು. ಹಾಲು ಹಾಕ್ಕೊಂಡ್ರೆ ಇನ್ನೂ ಕೂಡ ಚೆನ್ನಾಗಿಯೇ ಆಗ್ತಾಯಿತ್ತು. ಬಟ್ ನಾನು ಐಸ್ ಕ್ರೀಮ್ ಬಳಸಿರೋದ್ರಿಂದ ಸ್ವಲ್ಪ ಜಾಸ್ತಿ ತಿಕ್ಕಾಗಿತ್ತು. ಸೊ ಹಾಲು ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನೀವು ಏನಾದರೂ ಮಾಡ್ಕೋತಿದ್ದೀರ ಅಂದರೆ ಆದಷ್ಟು ಹಾಲನ್ನ ಹಾಕ್ಕೊಂಡು ಮಾಡ್ಕೊಳ್ಳಿ. ಈ ಜ್ಯೂಸೆಲ್ಲ ಫಿಲ್ ಮಾಡಿದ ನಂತರ ಕ್ಲೋಸ್ ಮಾಡಿ ಇದನ್ನು ಫ್ರೀಝರಲ್ಲಿ ಎತ್ತಿಡ್ತಾ ಇದ್ದೀನಿ. ಸೊ ಇದನ್ನು ತುಂಬಾ ರುಚಿಯಾಗಿರುತ್ತೆ. ಮಕ್ಕಳಿಗೆ ಆದಷ್ಟು ಈಗ ಸಮ್ಮರ್ ಇರೋದ್ರಿಂದ ಐಸ್ ಕ್ರೀಮ್ ಜ್ಯೂಸ್ ಎಲ್ಲ ಕೇಳ್ತಾ ಇರ್ತಾರೆ. ಮನೆಯಲ್ಲಿ ಆದಷ್ಟು ಈ ಥರ ಹೆಲ್ದಿಯಾಗಿ ಮಾಡಿಕೊಟ್ರೆ ತುಂಬಾ ಒಳ್ಳೆಯದು. ಹಾಗೆಯೇ ನನಗೂ ಕೂಡ ಜ್ಯೂಸನ್ನ ರೆಡಿ ಮಾಡಿಕೊಂಡೆ. ಇವತ್ತಿನ ಬ್ರೇಕ್ಫಾಸ್ಟ್ ಇಷ್ಟೇ ನನ್ನೊಂದು. ಸೊ ಆದಷ್ಟು ಈ ಥರ ನಾನು ಬೆಳಿಗ್ಗೆ ಟೈಮು ಜ್ಯೂಸನ್ನ ಜಾಸ್ತಿ ತೊಗೊಳಕ್ಕೆ ಇಷ್ಟಪಡ್ತೀನಿ. ಹೆವಿಯಾಗಿ ರೈಸ್ ಆಗಿರ್ಬೋದು ಅಥವಾ ದೋಸೆ ಆಗಿರ್ಬೋದು ಅದೆಲ್ಲ ಅಷ್ಟಾಗಿ ಇಷ್ಟ ಆಗೋದಿಲ್ಲ. ಅದಕ್ಕಾಗಿ ಈ ಥರ ಜ್ಯೂಸನ್ನ ರೆಡಿ ಮಾಡ್ಕೋತಾ ಇದ್ದೀನಿ. ಹಾಗೆ ಈಗ ಫ್ರೀಝರಲ್ಲಿ ಐಸ್ ಕ್ರೀಮ್ನ ಇಟ್ಟು ಸ್ವಲ್ಪ ಫ್ರೀಝರ್ ಕೂಡ ಸಿಸ್ಟಮ್ನ ಚೇಂಜ್ ಮಾಡಿ ಅದನ್ನು ಎತ್ತಿಟ್ಕೊಂಡೆ. ಹಾಗೆಯೇ ಹದ್ವಿಕ್ ಇನ್ನು ಅರ್ಧ ಗಂಟೆಲಿ ಬಂದ, ಅಂದರೆ 1 ಗಂಟೆಲಿ ಬಂದ. ಅವನು ಐಸ್ ಕ್ರೀಮ್ ಬೇಕು ಅಂತ ಕೇಳ್ತಾ ಇದ್ನಲ್ಲ ಅಂತ ಹೇಳಿ ಕೊಡಲಿಕ್ಕೆ ಅಂತ ಹೇಳಿ ಓಪನ್ ಮಾಡಿದೆ. ಅರ್ಧ ಗಂಟೆಯಲ್ಲಿ ಅಷ್ಟಾಗಿ ಅದು ಐಸ್ ಆಗಿರಲಿಲ್ಲ, ನೋಡ್ತಾ ಇರ್ಬೋದು ಅರ್ಧ ಕಟ್ಟಾಗಿ ಅರ್ಧ ಬಂತು. ಇನ್ನು ಮಿಕ್ಕಿದ್ದೆಲ್ಲ ಫುಲ್ ಈ ಥರ ಹೊರ್ಗಡೆನೇ ಬರ್ತಾಯಿತ್ತು. ಇನ್ನೂ ನಾನು 2 ಅವರ್ ಬಿಡಬೇಕಿತ್ತು ಅದನ್ನು. ಬಟ್ ಅದನ್ನು ಫಸ್ಟೇ ತೆಗೆದಿದ್ದು ಸ್ವಲ್ಪ ಈ ಥರ ಪ್ರಾಬ್ಲಮ್ ಆಯಿತು ಅಷ್ಟೇ. ನಾನು ಮತ್ತೆ ಅದನ್ನು ಮತ್ತು ಫ್ರೀಝರ್ಗೆ ಹಾಕಿ ಇನ್ನೊಂದು 2 ಅವರ್ ಬಿಟ್ಟು ಓಪನ್ ಮಾಡೋಣ ಅಂತೇಳಿ ಮತ್ತೆ ಫ್ರೀಝರ್ಗೆ ಹಾಕಿ ಎತ್ತಿಡ್ತಾ ಇದ್ದೀನಿ. ಹಾಗೆಯೇ ಅರ್ಧ ರೆಡಿ ಆಗಿತ್ತಲ್ಲ, ಅದನ್ನೇ ಅದ್ವಿಕ್ಗೆ ತಿನ್ನೋಕೆ ಕೊಡೋಣ ಅಂತೇಳಿ ಕೊಟ್ಟೆ. ಅವ್ನು ತುಂಬಾ ಖುಷಿಯಾಗಿ ತಿಂದ. ನಾವು ಔಟ್ಸೈಡ್ ತೊಗೊಂಡಾಗ ಎಷ್ಟು ಖುಷಿ ಪಡ್ತಾನೋ ಅಷ್ಟೇ ಖುಷಿಯಾಗಿ ಅದನ್ನು ಖಾಲಿ ಮಾಡ್ದೆ. ಆ್ಯಂಡ್ ಅವನಿಗೆ ಗೊತ್ತೇ ಆಗಲಿಲ್ಲ ಡ್ರೈ ಫ್ರೂಟ್ಸ್ ಅಂತ ಹೇಳಿ. ಅವನಿಗೆ ಡೈರೆಕ್ಟಾಗಿ ಕೊಟ್ಟರೆ ಅಷ್ಟು ತಿನ್ನೋಕೆ ಇಷ್ಟನೇ ಪಡೋದಿಲ್ಲ. ಪಪ್ಪಾಯ ಆಗಿರ್ಬೋದು, ಕಲ್ಲಂಗಡಿ ಹಣ್ಣು ತಿಂತಾನೆ, ವಾಟರ್ ಮೆಲನ್ ಅಂತೂ ತುಂಬ ಚೆನ್ನಾಗಿ ತಿನ್ಕೋತಾನೆ. ಬಟ್ ಪಪ್ಪಾಯ ಅಷ್ಟಾಗಿ ಇಷ್ಟಪಡೋದಿಲ್ಲ. ಹಾಗೆಯೇ ಈ ಬಾದಾಮಿ ಆಗಿರ್ಬೋದು, ಹಾಗೆಯೇ ಅಂಜೂರ ಆಗಿರ್ಬೋದು, ಅದು ಕೂಡ ಇಷ್ಟಪಡೋದಿಲ್ಲ ಅವನು. ಬಟ್ ಇಲ್ಲಿ ಮಿಕ್ಸ್ ಮಾಡಿರೋದ್ರಿಂದ ಅದು ಕೂಡ ಅವನಿಗೆ ಗೊತ್ತೇ ಆಗಿಲ್ಲ, ಆರಾಮಾಗಿ ತಿನ್ಕೋತಾ ಇದ್ದಾನೆ. ಅದಕ್ಕೆ ಆದಷ್ಟು ಈ ಥರ ಮನೆಯಲ್ಲೇ ಮಾಡ್ಕೊಳ್ಳೋಣ ಅಂಥೇಳಿ ಅಂದ್ಕೊಂಡಿದ್ದೀನಿ. ಸೊ ಇನ್ನು ಮುಂದೆ ಈ ಥರ ಐಸ್ ಕ್ರೀಮ್ನ ನಾನೇ ಪ್ರಿಪೇರ್ ಮಾಡಿ ಕೊಡ್ತೀನಿ. ಸೊ ಅದಾದಮೇಲೆ ಸಂಜೆ ನಾನು ಸ್ವಲ್ಪ ಈ ಗ್ರೋಸರಿ ಎಲ್ಲ ಫಿಲ್ ಮಾಡೋಣ ಅಂತೇಳಿ ಇದನ್ನೆಲ್ಲ ವಾಶ್ ಮಾಡಿ ಎತ್ತಿಟ್ಕೊಂಡಿದ್ದೆ. ಸೊ ಸಕ್ಕರೆ ಖಾಲಿಯಾಗಿತ್ತು. ನಾನು ನಾರ್ಮಲಾಗಿ ತೊಗೊಂಡು ಬಂದಿದ್ದು ಗ್ರೋಸರಿ ಏನು ಡೈರೆಕ್ಟಾಗಿ ಫಿಲ್ ಮಾಡೋಕ್ಕೆ ಹೋಗೋದಿಲ್ಲ, ಅದು ಖಾಲಿ ಆಗೋವರೆಗೂ ಕೂಡ ವೆಯ್ಟ್ ಮಾಡ್ತೀನಿ. ಖಾಲಿ ಆಗಿದ ನಂತರ ಅದನ್ನ ವಾಶ್ ಮಾಡಿ ನಂತರ ಫಿಲ್ ಮಾಡ್ಕೋತೀನಿ. ಯಾಕಂದರೆ ನಾವು ತುಂಬ ದಿನ ಆಗಿರುತ್ತೆ ತಂದು, ಅದು ಖಾಲಿ ಆಗೋ ಮುಂಚೆನೇ ಅದ್ರ ಮೇಲೇ ಸುರಿದ್ಬಿಟ್ರೆ ಅದು ಕೆಳಗಡೆ ಸೇರ್ಕೊಂಡು ಬಿಡುತ್ತೆ. ಅದಕ್ಕಾಗಿ ಫುಲ್ ಖಾಲಿ ಆಗೋವರೆಗೂ ವೆಯ್ಟ್ ಮಾಡಿ, ಖಾಲಿ ಆಗಿದ ನಂತರ ಅದನ್ನ ವಾಶ್ ಮಾಡಿ ಈ ಥರ ಮತ್ತೆ ನಾನು ರೀಫಿಲ್ ಮಾಡ್ಕೋತೀನಿ. ಸೊ ಫಿಲ್ ಮಾಡ್ಕೊಂಡ ನಂತರ ಈಗ ಕಾಫಿ ಕೂಡ ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ಈವ್ನಿಂಗ್ ಟೈಮ್ ಏನಾದರೂ ಕುಡಿಬೇಕು ತಿನ್ನಬೇಕು ಅಂತ ಹೇಳಿ ಅನ್ನಿಸ್ತಾನೆ ಇರುತ್ತೆ. ಅದಕ್ಕಾಗಿ ಇವಾಗ ನನಗೆ ಹಾಗೆ ನನ್ನ ಹಸ್ಬೆಂಡ್ಗೆ ಕಾಫಿನ ರೆಡಿ ಮಾಡ್ಕೋತಾ ಇದ್ದೀನಿ. ಅವ್ರಿಗೆ ಕಾಫಿ ಅಷ್ಟೊಂದು ಇಷ್ಟ ಆಗೋದಿಲ್ಲ, ಅವ್ರಿಗೆ ಬೂಸ್ಟ್ ಆಗಿಯೇ ನನಗೆ ಕಾಫಿ ಎರಡನ್ನೂ ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ಸ್ವಲ್ಪ ಈ ಥರ ನಂಚ್ಕೊಳ್ಳಿಕ್ಕೆ ಅಂತ ಹೇಳಿ ಏನಾದರೂ ಮಾಡು ಅಂತ ಹೇಳಿದರು. ಅದಕ್ಕೆ ಈಗ ಮಾವಿನಕಾಯಿ ಕೂಡ ಇತ್ತಲ್ಲ, ಅದಕ್ಕಾಗಿ ಮಾವಿನಕಾಯಿ ಹಾಗೆಯೇ ಸ್ವಲ್ಪ ಪೂರಿ ಎಲ್ಲ ಹಾಕಿ ಮಾವಿನಕಾಯಿ ಚುರುಮುರಿ ಮಾಡ್ಕೋತಾ ಇದ್ದೀನಿ. ಸೊ ಬೇಗನೆ ಆಗಿಬಿಡುತ್ತೆ, ಹಾಗೆಯೇ ತುಂಬಾ ರುಚಿಯಾಗಿರುತ್ತೆ. ಸೊ ನಾನಿಲ್ಲಿ ತೋತಾಪುರಿ ಮಾವಿನಕಾಯಿನ ಯೂಸ್ ಮಾಡಿದ್ದೀನಿ. ಸೊ ಹುಳಿ ಮಾವಿನಕಾಯಿ ಕೂಡ ಯೂಸ್ ಮಾಡ್ಕೋಬೋದು. ಹಾಗೆಯೇ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅಚ್ಕಾರದ ಪುಡಿ, ಹಾಗೆಯೇ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಕಡಲೆಪುರಿಗೆ ಅಷ್ಟಾಗಿ ಉಪ್ಪು ಹಾಕಲಿಕ್ಕೆ ಉಪ್ಪು ಹಾಕಿದ್ರೆ ಚೆನ್ನಾಗಿರೋದಿಲ್ಲ, ಅದಕ್ಕೆ ಸ್ವಲ್ಪನೇ ಸ್ವಲ್ಪ ಉಪ್ಪು ಹಾಕಿ ಸ್ವಲ್ಪ ಎಣ್ಣೆ ಕೂಡ ಸ್ಪ್ರೇ ಮಾಡ್ಕೊಂಡಿದ್ದೀನಿ. ಈ ಔಟ್ಸೈಡಲ್ಲೆಲ್ಲ ಸ್ವಲ್ಪ ಎಣ್ಣೆನ ಹಾಕ್ತಾರೆ, ನೀವು ನೋಡಿರ್ಬೋದು. ಔಟ್ಸೈಡಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಮಿಕ್ಸ್ ಮಾಡಿನೇ ಕೊಡೋದು. ಸೊ ರುಚಿ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಆ ಖಾರ ಎಲ್ಲ ಏನು ಹಾಕಿರ್ತದೆ ಅದೆಲ್ಲ ಕಂಪ್ಲೀಟಾಗಿ ಪುರಿಗೆ ಅಂಟ್ಕೊಳ್ಳುತ್ತೆ ಅಂತ ಹೇಳಿ ಈ ಥರ ಎಣ್ಣೆನ ಯೂಸ್ ಮಾಡ್ತಾರೆ. ಅದಕ್ಕಾಗಿ ನಾನು ಕೂಡ ಸ್ವಲ್ಪ ಎಣ್ಣೆನ ಯೂಸ್ ಮಾಡಿ ನೀಟಾಗಿ ಮಿಕ್ಸ್ ಮಾಡಿಕೊಂಡೆ. ಸೊ ತುಂಬ ಬೇಗನೆ ಚುರುಮುರಿ ರೆಡಿ ಆಗಿಬಿಡುತ್ತೆ. ಈವ್ನಿಂಗ್ ಟೈಮ್ ಸ್ನ್ಯಾಕ್ಸ್ಗೆ ಒಳ್ಳೆ ರೆಸಿಪಿ ಅಂತಲೇ ಹೇಳ್ಬೋದು. ಹಾಗೆಯೇ ನೋಡಿದ್ರಲ್ಲ ಇವತ್ತಿನ ವ್ಲಾಗ್ ಹೇಗಿತ್ತು ಅಂತ ಹೇಳಿ. ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆಯೇ ನಿಮಗೆ ಈ ವ್ಲಾಗ್ ನಿಮಗೆ ಯೂಸ್ಫುಲ್ ಅಂತ ಅನಿಸಿದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ಹಾಗೆಯೇ ನೆಕ್ಸ್ಟ್ ವಿಡಿಯೋದಲ್ಲಿ ಬೇಗ ಸಿಗ್ತೀನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. Thank you. ಹಾಗೆಯೇ ಅಡ್ವಾನ್ಸ್ ನಿಮ್ಮೆಲ್ಲರಿಗೂ ಕೂಡ ಹ್ಯಾಪಿ ಯುಗಾದಿ. ಸೊ ಹಬ್ಬನ ತುಂಬಾ ಚೆನ್ನಾಗಿ ಆಚರಣೆ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.